ಅಧ್ಯಕ್ಷರೇ, ನಿಮ್ ಬಗ್ಗೆ ನಮ್ ಗೌರವ ಇದೆ, ನಿಮ್ ಬಗ್ಗೆ ಗೌರವ ಇದೆ, ನೀವು ಸಪೋರ್ಟ್ ಮಾಡ್ತೀರಾ.
ಅಲ್ಲ,
ನಿನ್ನೆನೂ ಕೂಡ ನಾವು ಸಪೋರ್ಟ್, ಯತ್ನಾಳ್ ಅವ್ರು ಮಾತಾಡೋ ಸಪೋರ್ಟ್ ಮಾಡಿದಾರ.
ಈಗ
ಆದ್ರೆ ಈ ಸರ್ಕಾರ ಎದ್ದೇ ಇಲ್ಲಲ್ಲ, ಕುಂಭಕರ್ಣ ನಿದ್ದೆಯಲ್ಲಿ
ಆಗಲ್ಲ ನೋಡಿ.
ಮಾನ್ಯ
ಇದೆಯಲ್ಲ.
ಈಗ
ಮಾನ್ಯ ಅಧ್ಯಕ್ಷರೇ,
ನಲವತ್ತೆಂಟು ಗಂಟೆ ಆದ್ರೂ ಕೂಡ
ಇಲ್ಲ ಇಲ್ಲ, ಆಯ್ತು, ಗೃಹ ಸಚಿವ
ಮಾನ್ಯ ಅಧ್ಯಕ್ಷರೇ,
ನಲವತ್ತೆಂಟು ಗಂಟೆ ಆಗಿದೆ, ನಲವತ್ತೆಂಟು ಗಂಟೆ ಆಗಿದೆ ನೋಡಿ ಅಧ್ಯಕ್ಷರೇ.
ಗೃಹ ಸಚಿವರು ಮಾತಾಡ್ತಾರೆ. ಆಯ್ತು, ಗೃಹ ಸಚಿವರು ಮಾತಾಡ್ತಾರೆ, ಕೇಳುವ ಏನಂತ ಹೇಳಿ ಗೃಹ ಸಚಿವರು ಉತ್ತರ.
ಒಂದೇ ನಿಮಿಷ, ಒಂದೇ ನಿಮಿಷ ಪರಮೇಶ್ವರ್ ಅವರು, ಒಂದೇ ನಿಮಿಷ, ಒಂದೇ ನಿಮಿಷ. ಈ ಸದನದಲ್ಲಿ ನಾನು ಬಹಳ ವರ್ಷಗಳಿಂದ ಇದ್ದೀನಿ. ಸನ್ಮಾನ್ಯ ಖರ್ಗೆ ಅವರು ಖರ್ಗೆ ಅವರು ಅಲ್ಲಿ ಹೋಮ್ ಮಿನಿಸ್ಟರ್ ಆಗಿ ಕೂತಿದ್ರು, ನಾನು ವಿರೋಧ ಪಕ್ಷದಲ್ಲಿ ಕೂತಿದ್ದೆ. ಕೋಲಾರದಲ್ಲಿ ಆರು ಜನ ದಲಿತರನ್ನ ಸುಟ್ಟಾಕ್ಬಿಡ್ತಾರೆ, ಆರು ಜನ ದಲಿತರನ್ನ ಸುಟ್ಟಾಕ್ತಾರೆ, ಇಡೀ ದೇಶ ಸುದ್ದಿಯಾಗಿ ಹೋಗ್ತತೆ. ಖರ್ಗೆ ಅವರು ಇಲ್ಲಿ ಮಾತಾಡಿದ್ರು, ಮಾತಾಡ್ ಕಣ್ಣೀರ್ ಹಾಕಿದ್ರು, ಅರ್ಧ ಗಂಟೆ ಹತ್ತಿದ್ದಾರೆ ಇಲ್ಲಿ, ರಾಜೀನಾಮೆ ಕೊಡಕ್ ಹೋದ್ರು ಅವರು. ಆರು ಜನ ದಲಿತರ ಹತ್ಯೆ ಆಗಿದ್ಕೋಸ್ಕರ ಒಬ್ಬ ಗೃಹ ಸಚಿವರಾಗಿ ಆ ರೀತಿ ನಡ್ಕೊಂಡ್ರು. ನಾವು ನಾನು ಮೆಚ್ತೀನಿ ಖರ್ಗೆ ಅವ್ರಿಗೆ. ಏನ್ ಇಲ್ಲಿ ಸರ್ಕಾರ ಏನು ಒಂಥರ ಏನು ಕೇರೆ ಇಲ್ಲ ಅನ್ನೋ ತರ ಇದ್ದಾರೆ, ಯಾರಿಗೂ ರೆಸ್ಪಾನ್ ರೆಸ್ಪಾನ್ಸಿಬಲೇ ಇಲ್ಲ ಅಲ್ಲ. ಇಷ್ಟೊಂದು ದೊಡ್ಡ ಘಟನೆ ಆಗಿದೆ, ಸಣ್ಣ ಘಟನೆ ತರ ನೋಡ್ತಾ ಇದ್ದಾರೆ ಇವತ್ತು. ಅದು ವಿಧಾನಸೌಧ ಒಳಗಡೆ ಯಾರು ನೈತಿಕ ಹೊಣೆ ಯಾರು ಹೊತ್ತಿದ್ದಾರೆ
ಮಾನ್ಯ ಅಧ್ಯಕ್ಷರೇ,
ಆಯ್ತು, ಗಪ್ಪ ಉತ್ತರ ಕೊಡ್ಲಿ ಈಗ.
ಅಧ್ಯಕ್ಷರೇ? ಆಯ್ತು ಅಧ್ಯಕ್ಷರೇ, ನೈತಿಕ ಹೊಣೆ ಹೊತ್ತಿರೋರು ಯಾರು? ಸರ್ಕಾರ, ಮುಖ್ಯಮಂತ್ರಿಗಳು ಹೊತ್ತಿದಾರ?
ಈಗ
ಮುಖ್ಯಮಂತ್ರಿಗಳು ಹೊತ್ತಿದ್ದಾರೆ ನೈತಿಕ ಹೊರೆ.
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಸರ್ಕಾರ ನಿನ್ನೆ ದಿವಸ ಉತ್ತರವನ್ನ ಕೊಟ್ಟಿದೆ, ಉತ್ತರ ಕೊಟ್ಟಿದ್ದೇನೆ ನಿನ್ನೆ ದಿವಸ.
ಮತ್ತೆ ಕೇಸ್ ಏನ್ ಹಾಕಿದ್ದಾರೆ? ಐನೂರ ಐದು, ಐನೂರ ಐವತ್ ಮೂರು. ಏನು ತೊಂದರೆ ಕೊಟ್ರು, ಇದಕ್ಕೆ ತಳ್ಳಾಡಿದ್ರು, ಪಬ್ಲಿಕ್ ಡಿಸ್ಟರ್ಬೆನ್ಸ್ ಕೇಸ್ ಆಯ್ತು, ಅವನ ಮೇಲೆ ದೇಶದ್ರೋಹದ ಕೇಸ್ ಹಾಕ್ಬೇಕಾಯ್ತು, ಅಲ್ಲೂ ಮುಚ್ಚಾಕಿದ್ದಾರೆ.
ನಾನು ಹೇಳಿದ್ದೇನೆ, ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗಿದೆ ಮತ್ತು ಈಗಾಗಲೇ ಏಳು ಜನರನ್ನ ಕರೆದು
ಕೇಸ್ ಹಾಕೋದ್ರಲ್ಲೂ ಮೋಸ ಮಾಡಿದ್ದಾರೆ,
ಆಯ್ತು, ಅಲ್ಲಿ ಕೇಳಿ
ಅವರ
ಅವ್ರನ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ.
ಅಲ್ಲ, ನೀವು ಆ ಉತ್ತರ ಕೇಳ್ಬೇಕಲ್ಲ ಇಂಟ್ರೆಸ್ಟ್ ಇದ್ರೆ.
ಏಳು ಜನರನ್ನ ಕರೆದು ಈಗಾಗಲೇ ಅವರನ್ನ ಸ್ಟೇಟ್ಮೆಂಟ್ಗಳನ್ನ ತಗೊಂಡು ಇನ್ವೆಸ್ಟಿಗೇಷನ್ ಕೂಡ ಮುಂದುವರೆದಿದೆ. ಎಫ್ ಎಸ್ ಎಲ್ ರಿಪೋರ್ಟ್ ಬರಬೇಕು ಅಂತ ನಾವು ಯಾಕೆ ಹೇಳ್ತೀವಿ? ಟೆಕ್ನಾಲಜಿ ಟೆಕ್ನಾಲಜಿ ಇಷ್ಟು ಅಡ್ವಾನ್ಸ್ ಆಗಿದೆ. ಇವತ್ತು ಒಬ್ಬೊಬ್ಬರು ಒಂದೊಂದು ಹೇಳಿಕೆ ಕೊಡ್ತಾರೆ, ಒಂದೊಂದು ಮೀಡಿಯಾ ಒಂದೊಂದು ರೀತಿಯಲ್ಲಿ ಅದನ್ನ ಹೇಳಿದ್ದಾರೆ. ಅದಕ್ಕೋಸ್ಕರ ಸತ್ಯಾಂಶ ಏನು ಅಂತೇಳಿ ಟೆಕ್ನಿಕಲಿ ನಾವು ಅದನ್ನ ತಿಳ್ಕೊಳ್ಬೇಕು ಅಂತೇಳಿ ಎಫ್ ಎಸ್ ಎಲ್ ಕೊಟ್ಟಿದ್ದೇವೆ.
ಪಾಕ್ ಪರ ಕಾಂಗ್ರೆಸ್ ಸರ್ಕಾರಕ್ಕೆ.
ಸ್ವಲ್ಪ ಹಿರಿಯಪ್ಪ, ಯಾಕೆ ಹೆಂಗ್ ಮಾಡ್ತೀರಿ?
ಉತ್ತರ ಕೇಳಿ ಮ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ, ನಿಮ್ಮ ಆಸಕ್ತಿ ಇಲ್ಲ ಬರ.
ಅದಕ್ಕೋಸ್ಕರ ಸ್ವಲ್ಪ ನಾವು ಯಾರು ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡ್ತಕ್ಕಂಥದ್ದು ನಮಗೆ ಯಾವುದು ಕಾರಣ ಇಲ್ಲ.
ಒಂದೇ ನಿಮಿಷ, ನಾನು ಇನ್ನೊಂದು ನಿಮಿಷ ಮಾತಾಡ್ತೀನಿ, ಅವ್ರು ಹೇಳಿದ್ ಕೇಳಿ
ಸರ್ಕಾರ ಬಹಳ ಗಂಭೀರವಾಗಿ ಇದನ್ನ ತಗೊಂಡಿದ್ದೇವೆ. ಇನ್ವೆಸ್ಟಿಗೇಷನ್ ನಮ್ಮ ಮಾಡ್ತಾ ಇದ್ದಾರೆ. ಒಂದು ವೇಳೆ ಆ ರೀತಿ ಆಗಿದೆ ಅಂದ್ರೆ ಅವ್ರ ಮೇಲೆ ಕಠಿಣವಾದಂತ ಶಿಕ್ಷೆ ತಗೊಳ್ತೀವಿ ಮಾಡ್ತೀವಿ ಅಂತಾನೂ ಕೂಡ ಹೇಳಿದ್ದೇವೆ. ಯಾರನ್ನು ರಕ್ಷಣೆ ಮಾಡ್ತಕ್ಕಂಥದ್ದಿಲ್ಲ. ಸರ್ಕಾರ ಇದನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡಿದೆ. ಅದಕ್ಕೆ ನಾನು ನಿನ್ನೆ ಕೂಡ ಹೇಳಿದ್ದೇನೆ.
ಒಂದೇ ನಿಮಿಷ ಅಧ್ಯಕ್ಷರೇ.
ಈಗ ಅಲ್ಲ,
ಇಲ್ಲ ಇಲ್ಲ, ಅವರು ಗೌರವಾನ್ವಿತ ಗೃಹ ಸಚಿವರು, ಅವ್ರನ್ನ ಕರೆದು ಮಾತಾ ಕರೆದು ಅವ್ರನ್ನ ಮಾತಾಡಿಸಿ ಕಳ್ಸಿದಿರಿ ಅಂತ ನನಗನ್ಸ್ತದೆ. ಸರ್ಕಾರ ಕರೆದು ಮಾತಾಡ್ಸ್ಬಾರ್ದಾಯ್ತು, ಅವ್ರಿಗೆ ಶಾಲು ಒದಿಸಿ ಸನ್ಮಾನ ಮಾಡಿ ಕಳ್ಸ್ಬೇಕಾಯ್ತು, ಬಿರಿಯಾನಿ ಕೊಟ್ಟು.
ಈಗ
ಏನು ಈ ತರ ಈ ಕೇಸ್ಗೆ ಕರೆದು ಮಾತಾಡಿ ಕಳ್ಸೋ ಕೇಸ ಇದ್ದು, ಒದ್ದು ಒಳಗಡೆ ಹಾಕ್ಬೇಕಾಯ್ತು ಅವ್ರನ್ನ.
ಈಗ ಅಲ್ಲ, ಈಗ ಸರ್ಕಾರ ಏನ್ ಹೇಳಿದೆ, ಯಾರೇ ಅಂತ ಅಪರಾಧಿ ಅದು ನೈಜವಾಗಿ ಕಂಡ್ರೆ ನಾವು ಬಿಡುದಿಲ್ಲ ಎಂಬುದು ಸ್ಪಷ್ಟವಾಗಿ ಹೊರಟಿದೆ.
ದೇಶ ದ್ರೋಹಿಗಳು ಯಾರಿದಾರೆ ಒದ್ದು ಒಳಗಡೆ ಹಾಕ್ಬೇಕಾಯ್ತು. ಇಲ್ಲ ಇಲ್ಲ, ಅಪರಾಧದ ಕೇಸು ಹಾಕಿಲ್ಲ ಅವ್ರ ಮೇಲೆ, ಆ ತರದ ಅಪರಾಧದ ಕೇಸು ಹಾಕಿಲ್ಲ, ದೇಶದ್ರೋಹದ
ನಮ್ಮ ಪರಿಸ್ಥಿತಿ ಏನಾಗಿದೆ,
ಎನ್ಕ್ವೈರಿ
ಕೇಸುನು ಹಾಕಿಲ್ಲ.
ಇದರಿಂದಾಗಿ ಹಾಗೆ ಇದರಿಂದಾಗಿ ಬೇರೆ ಜನರ ಕೆಲಸ
ಎನ್ಕ್ವೈರಿ ಮಾಡಿ ಅಂತ ಹೇಳಿದ್ದಾರೆ.
ಅವ್ರು ಕರೆದು ಸನ್ಮಾನ ಮಾಡ್ತೀರಾ ಅಂತಂದ್ರೆ ಈ ಸರ್ಕಾರ ಯಾರ ಪರವಾಗಿದೆ?
ಆಗ್ಬಾರ್ದಾ? ನಾವು ಉತ್ತರ ಮಾಡಿ ಮುಖ್ಯಮಂತ್ರಿ ಕೊಡ್ಬಾರ್ದು ಹಾಗಾದ್ರೆ? ಆ ಒಂದು ಈಗ ಅದು ಗಂಭೀರವಾದ ವಿಚಾರ, ತಾವೆಲ್ಲ ಚರ್ಚೆ ಮಾಡಿದ್ರಿ, ಸರ್ಕಾರ ಉತ್ತರ ಕೊಟ್ಟಿದೆ.
ಸರ್ಕಾರ ಯಾರ ಪರವಾಗಿದೆ ಹಂಗಾರೆ? ಎಲ್ ಕೊಟ್ಟಿ ಒಬ್ಬರನ್ನ ಬಂಧಿಸಿಲ್ಲ ಅಧ್ಯಕ್ಷರೇ.
ಸರ್ಕಾರ ಹೇಳ್ತಾ ನಮ್ಮ ಮೇಲೆ ವಿಶ್ವಾಸ ಇಡಿ, ನಾವು ನೈಜತೆ ಅರ್ಥ ಮಾಡಿ ನಮ್ಮ ಕಮಿಟಿ ತೆಕ್ಕೊಳ್ತೇವೆ ಅಂತೇಳಿ.
ದೇಶದ್ರೋಹಿಗಳನ್ನ ಒಬ್ಬರು ಬಂಧಿಸಕ್ಕೆ ಶಕ್ತಿ ಇಲ್ಲ ಈ ಸರ್ಕಾರಕ್ಕೆ ಅಂದ್ರೆ ಏನ್ ನೈತಿಕತೆ ಇದೆ ಈ ಸರ್ಕಾರಕ್ಕೆ ಇಲ್ಲಿ ಕೂತ್ಕೊಳ್ಳೋದಕ್ಕೆ?
ನಾನ್ ನಿಮ್ಮ ಹತ್ರ ಕೇಳುವಂತದ್ದು ಏನಂತ ಹೇಳಿದ್ರೆ, ಆ ವಿಚಾರ ಇಟ್ಕೊಂಡು ಹಾಗಾದ್ರೆ ಸರ್ಕಾರ ಬೇರೆ ಕೆಲಸ ಮಾಡ್ಲಿಕ್ಕೆ ಇಲ್ವಾ?
ಏನ್ ನೈತಿಕತೆ ಇದೆ? ಒಬ್ಬರನ್ನು ಬಂಧಿಸಿಲ್ಲ ಅಂತ ಹೇಳಿದ್ರೆ, ಯಾರೋ ಒಬ್ರು ನಮ್ಮ ಶಾಸಕರು ಹೋಗಿ ಅಲ್ಲಿ ಸ್ಕೂಲ್ ಹತ್ರ ನಿಂತ್ಕೊಂತಾರೆ ಅಂದ್ರೆ ಅವ್ರ ಮೇಲೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವ್ರ ಮೇಲೆ ಎಫ್ I R ಹಾಕಿ ಅರೆಸ್ಟ್ ಮಾಡಕ್ ಹೋಗ್ತೀರಾ ಅವ್ರಿಗೆ?
ಆದ್ರೆ ಜನಪರವಾಗಿ ಬೇರೆ ಕೆಲಸ ಬೇಡವೇ ಬೇಡವಾ? ಹಸಿದ ಹೊಟ್ಟೆಯಲ್ಲಿದ್ದವನಲ್ಲಿ ಹಾಗೆ ಇರ್ಬೇಕಾ? ಬಡವರಾಗಿ ಇರ್ಬೇಕಾ? ಹಸಿದ ಹೊಟ್ಟೆಯಲ್ಲಿ ಇರ್ಬೇಕಾ? ಅಲ್ಲ, ಸರ್ಕಾರ ಮುಂದೆ ನಡಿಬೇಕಾ? ಅಲ್ಲ, ನಿಮ್ ಇದೇ ವಿಚಾರ ಇಟ್ಕೊಂಡು ಇದೇ ಹೋದ್ರೆ ಆ ಜನಸಾಮಾನ್ಯ ಕೆಲಸ ಆಗುದೇ ಬೇಡವಾ?
ಇಲ್ಲಿ ದೇಶದ್ರೋಹದ ಕೇಸ್ ಹಾಕಿದ್ರೆ ಇವ್ರು ಬಂದ್ಸಕ್ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ಈ ಸರ್ಕಾರ ಒಂದು ನಿಮಿಷನೂ ಕೂಡ ಇಲ್ಲಿ ಇರಬಾರ್ದು, ಒಂದ್ ನಿಮಿಷನೂ ಕೂಡ ಅಧಿಕಾರದಲ್ಲಿ ಇರುವಂತ ಯೋಗ್ಯತೆಯನ್ನ ಕಳ್ಕೊಂಡಿದ್ದಾರೆ ನೋಡಿ ಅಧ್ಯಕ್ಷ.
ಹಾಗಾದ್ರೆ ಸದನ ಮುಂದೆ ನಡೆಸುವುದೇ ಬೇಡವಾ? ಆ ಉತ್ತರ ಬರ್ಬೇಕಲ್ಲ, ಚರ್ಚೆ ಆಗ್ಬೇಕು, ಇಲ್ಲಿ ಕಾನೂನು ಪಾಸ್ ಆಗ್ಬೇಕು, ಜನರಿಗೆ ಪ್ರಯೋಜನ ಆಗ್ಬೇಕು.
ಏನಂಗಾರೆ ಏನ್ ಕೇಸ್ ಏನಿದು?
ಹಸಿದ ಹೊಟ್ಟೆ ಹಸಿದ ಹೊಟ್ಟೆಯಲ್ಲಿ ಕೂತ್ಕೊಳ್ಬೇಕಾದ್ರೆ ದೇಶ ಉಳಿತ ಅದನ್ನು ಹೇಳುವಂತದ್ದಲ್ಲ.
ದೇಶ ಉಳಿಬೇಕಲ್ಲ, ದೇಶ ಉಳಿದ್ರೆ ನಾವು ಉಳಿತೀರಿ. ಏನ್ ಪಾಕಿಸ್ತಾನದ ಪರನಾ?
ಅದಕ್ಕೆ ಸಕಾರಾತ್ಮಕ ಚಿಂತನೆ ತಾವು ಇವತ್ತು ಮಾಡಿ. ಆ ಇದರಲ್ಲಿ ಆ ಏನೇ ವಿಶ್ವಾಸ ಇಟ್ಟುಕೊಂಡು ನೈಜತೆ ಅರ್ಥ ಮಾಡಿಕೊಂಡು ಮಾಡ್ತಂತ ಹೇಳಿದ್ದಾರೆ, ತನಿಖೆ ಅವಕಾಶ ಮಾಡ್ತಂತ ಹೇಳಿದ್ದಾರೆ ಅವರು.
ಪಾಕಿಸ್ತಾನದ ಪರನ ನಾವು? ವಿಧಾನಸೌಧ ಕಟ್ಕೊಂಡು ಹೇಳ್ಬೇಕಾಗಿದೆ. ಯಾರನ್ನ ಬಂಧಿಸಿದ್ದಾರೆ ಅಧ್ಯಕ್ಷರೇ? ಯಾರನ್ನ ಬಂಧಿಸಿದ್ದಾರೆ?
ಆದ ಕಾರಣ ಮಾನ್ಯ ಮುಖ್ಯಮಂತ್ರಿ ಉತ್ತರಿಸಿ.
ಯಾರು? ಗೃಹ ಸಚಿವರು ಏನ್ ಹೇಳಿದ್ರು? ಕರೆದು ಸನ್ಮಾನ ಮಾಡಿ ಕಳ್ಸಿದೀನಿ ಅಂದ್ರಲ್ಲ, ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಬೇಕಾ?
ಆಯ್ತು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.